ಇವತ್ತು ನಮ್ಮ ಪ್ರೀತಿ ಅಣ್ಣನವರಾದಂಥ ಸತೀಶ್ ಅಣ್ಣವರ ಜನ್ಮದಿನೋತ್ಸವನ ಆಚರಣೆ ಮಾಡೋಕ್ಕೆ ಇವತ್ತು ಬೆಂಡಗನಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತಲಿನ ಮತ್ತು ತಾಲೂಕಿನ ಎಲ್ಲ ಭಾಗದಲ್ಲಿ ವಿಶ್ವಾಸ, ಪ್ರೀತಿ, ಅಭಿಮಾನ ಇಟ್ಕೊಂಡಿರ್ತಕ್ಕಂಥವರೆಲ್ಲರೂ ಇವತ್ತು ಬಂದು ಅವ್ರಿಗೆ ಶುಭಾನ ಹಾರೈಸ್ತಾ ಇದ್ದಾರೆ. ಈ ಭಾಗದಲ್ಲೆಲ್ಲ ಕೂಡ ನಾವು ನೋಡ್ದಂಗೆ ಈ ಭಾಗದ ಕರ್ಣ ಅಂತಲೇ ಖ್ಯಾತಿ ಪಡೆದಿರ್ತಕ್ಕಂಥ ಸತೀಶ್ ಅಣ್ಣವರು ಕಷ್ಟ ಅಂತೇಳಿ ಯಾರೇ ಕೂಡ ಮನೆಗೆ ಬಂದರೂ ಕೂಡ ಅವ್ರನ್ನ ಖಾಲಿ ಕೈಯಲ್ಲಿ ಇಂದ ಮನೆಯಿಂದ ಕಳಿಸ್ದೆ ತನ್ನ ಕೈಯಿಂದ ಏನು ಸಹಾಯ ಆಗುತ್ತೋ ಎಲ್ಲರಿಗೂ ಕೂಡ ಸಹಾಯಗಳನ್ನ ಈ ಇವತ್ತು ಮದುವೆಗಳಾಗಿರ್ಬೋದು, ಮುಂಜಿಗಳಾಗಿರ್ಬೋದು, ಏನಾದರೂ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲದರಲ್ಲಿ ಕೂಡ ಅಥವಾ ಇಕ್ಕಟ್ಟಲ್ಲಿ ವೈಯಕ್ತಿಕವಾದಿ ಯಾರಾದರೂ ಇದ್ದಂಥ ಸಂದರ್ಭದಲ್ಲಿ ಕೂಡ ಅವ್ರ ಕೈಲಾದಷ್ಟಂತ ಸಹಾಯ ಮಾಡಿಕೊಟ್ಟು ಕಳಿಸ್ಕೊಂಡಿರ್ತಕ್ಕಂಥದ್ದು ನಾವು ಈ ಭಾಗದಲ್ಲೆಲ್ಲ ಸತೀಶಣ್ಣ ನೋಡಿದಿರಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ತುರ್ತಾಗಿ ಕರೆದಂಥ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿ ಅಭಿಮಾನದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಜನ ಬಂದು ಭಾಗವಹಿಸಿದ್ದಾರೆ. ಅವ್ರಿಗಿವತ್ತು ಮನಸ್ಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ದೇವರವ್ರಿಗೆ ಆಯುರ, ಐಶ್ವರ್ಯ, ಆರೋಗ್ಯ, ಸಕಲ ಭಾಗ್ಯಗಳನ್ನ ಕೊಟ್ಟು ಇದೇ ರೀತಿಯಲ್ಲಿ ಸದಾಕಾಲ ಜನಕ್ಕೆ ಸೇವೆ ಮಾಡೋದಕ್ಕೆ, ಜನಕ್ಕೆ ಅನುಕೂಲ ಮಾಡೋಂಥ ಒಂದು ಶಕ್ತಿ ದೇವರವ್ರಿಗೆ ತುಂಬಿಸ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಜನ್ಮದಿನೋತ್ಸವದ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ನಾನು ಕೋರ್ತಾ ಇದ್ದೇನೆ.
ಮಾನ್ಯ ಶಾಸಕರಂತ ಶರತ್ ಬಚ್ಚೇಗೌಡರವರ ಸಹೋದರರು ಹಾಗೂ BDCC ಬ್ಯಾಂಕಿನ ನಿರ್ದೇಶಕರು ಹಾಗೂ ಅಧ್ಯಕ್ಷರು, ಹಿರಿಯ ಮುಖಂಡರು, ಈ ಭಾಗದ ನಾಯಕರು ಆದಂಥ ಸನ್ಮಾನ್ಯ ಸತೀಶ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ದೇವರು ಅವರಿಗೆ ಆರೋಗ್ಯ, ಆಯಸ್ಸು ಹಾಗೆ ಹೆಚ್ಚಿನ ಅಧಿಕಾರವನ್ನು ಕೊಟ್ಟು ಜನಗಳ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಜನಗಳ ಪರವಾಗಿ ದೇವರವರಿಗೆ ಹೆಚ್ಚಿನ ಆರೋಗ್ಯವನ್ನು ಕೊಡಲಿ, ಹೆಚ್ಚಿನ ಆಯಸ್ಸನ್ನು ಕೊಡಲಿ ಅಂತ ಕೇಳ್ತಾ ಅವರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಇಂದು ಸತೀಶ್ ಗೌಡರ ಹುಟ್ಟಿದಬ್ಬದಿಂದ ಅವರಿಗೆ ಜನ್ಮದಿನ ಶುಭಾಶಯಗಳು. ಪ್ಲಸ್ ಏನಂತಂದರೆ ಅವರು ಮಾಡಿರೋ ದಾನ ಧರ್ಮಗಳು ಇಲ್ಲಿರೋರು ಎಲ್ರಿಗೂ ಗೊತ್ತು. ಅದರಿಂದ ನಾವೂ ಒಂದು ಸ್ವಲ್ಪ ಅವ್ರಿಗೆ ಏನೋ ಮಾಡಬೇಕು ಅಂತ ಒಂದು ಸ್ವಲ್ಪ ಹುಟ್ಟಿದಬ್ಬ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಈಗ ನೋಡಿರಿ, ಹೆಲ್ತ್ ಚೆಕಪ್ಗಳು ನಡೀತೈತೆ, ಅನ್ನದಾನ ನಡೀತೈತೆ. ಶಾಸಕರು ಬಂದಿದ್ದರು, ಅಣ್ಣವ್ರು ಬಂದಿದ್ದರು, ಭೈರಣ್ಣ ಬಂದಿದ್ದರು, ನಾರಾಯಣಗೌಡಣ್ಣ ಬಂದಿದ್ದರು, ಮತ್ತು ನಮ್ಮ ರಾಜಶೇಖರ್ ಗೌಡಣ್ಣ ಬಂದಿದ್ದರು, ಗೋಪಾಲ್ ಗೌಡಣ್ಣ ಬಂದಿದ್ದರು. ಇವರೆಲ್ಲ ಬಂದು ಎಲ್ಲ ದೊಡ್ಡ ದೊಡ್ಡವರೆಲ್ಲ ಆಶೀರ್ವಾದ ಮಾಡಿ ಈಗ ತಾನೇ ಹೊರಟಿದ್ದಾರೆ. ಅವರು ಹಿಂಗೆ 100 ವರ್ಷ ಸುಖವಾಗಿ ಬಾಳಲಿ, ಹಿಂಗೆ ದಾನ ಧರ್ಮ ಮಾಡಲಿ, ರಾಜಕೀಯ ಮತ್ತು ಇನ್ನೂ ಉನ್ನತ ಸ್ಥಾನ ಏರಲಿ ಅನ್ನೋದು ನಮ್ಮದೊಂದು ಆಸೆ.
ಮೊದಲನೇ ಬಾರಿಗೆ ಬೆಣ್ಣೆಗನಹಳ್ಳಿ ಕುಟುಂಬದವರಿಗೆ ಆತ್ಮೀಯವಾಗಿ ಅಭಿನಂದನೆಗಳು. ವಿಶೇಷವಾಗಿ ಏನಪ್ಪ ಅಂದರೆ, ಹುಟ್ಟುಹಬ್ಬದ ಶುಭಾಶಯಗಳು ಸತೀಶ್ ಅಣ್ಣವ್ರಿಗೆ. ಇದರಲ್ಲಿ ಬಂದ್ಬಿಟ್ಟು ಮೂರು ಜನ ಅಣ್ಣ ತಮ್ಮಂದ್ರವರು, ದಾನ, ಶೂರ, ವೀರ, ಕರ್ಣ. ಕರ್ಣನಾಗಿ ಸತೀಶ್ ಅಣ್ಣವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ ಎಲ್ಲರೂ. ಮನಸ್ಫೂರ್ತವಾಗಿ ಈ ಭಾಗದ ಜನಗಳೆಲ್ಲ ಬಂದ್ಬಿಟ್ಟು ಅವರು ಮಾಡಿರ್ತಕ್ಕಂಥ, ಅವರೇ ನ್ಯಾಯಾಧೀಶರು, ಈ ಭಾಗಕ್ಕೆಲ್ಲ ಅವರೇ ನ್ಯಾಯಾಧೀಶರು. ಅವರೇನೇ ಇದಾಗಲಿ ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ಹೋಗಂಗಿಲ್ಲ, ಅವರೇ ಒಂದು ದೊಡ್ಡ ಜಡ್ಜಾಗಿ ಅವರು ಇದು ಮಾಡಿಕೊಡ್ತಾ ಇದ್ದಾರೆ. ಪಾಪ ಎಲ್ಲ ಬಡ ಜನಗಳಿಗೂ, ಇರೋರ್ಗೂ ಇಲ್ಲದೇ ಇರೋರ್ಗೆಲ್ಲ ಸರಿ. ದಾನ, ಶೂರ, ವೀರ, ಕರ್ಣ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಅಂದರೆ ಬ್ರಹ್ಮ ಬಂದ್ಬಿಟ್ಟು ಬೈರೇಗೌಡರು, ವಿಷ್ಣು ಬಂದ್ಬಿಟ್ಟು ನಮ್ಮ ಶೇಖರ್ ಗೌಡರು, ಮಹೇಶ್ವರ ಬಂದ್ಬಿಟ್ಟು ಶೇಖರಣ್ಣವರು. ಹಾಗಾಗಿ ಇವರಿಗೆಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಅವರಿಗೆ ಅಭಿಮಾನಾಗಿ, ಅತಿ ಮುಖ್ಯವಾಗಿ ಬೆಣಗಲ್ ಕುಟುಂಬದ ಅಭಿಮಾನಾಗಿ, ವಿಶೇಷವಾಗಿ ನಮ್ಮ BN ಬಚ್ಚೇಗೌಡರಿಗೆ ಆತ್ಮೀಯವಾಗಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಶರತ್ ಬಚ್ಚೇಗೌಡರಿಗಾಗ್ಬೋದು, ಪ್ರತಿಭಾ ಶರತ್ ಬಚ್ಚೇಗೌಡರಿಗಾಗ್ಬೋದು, ಅವ್ರಿಗೆಲ್ಲ ನಾವು ನನ್ನ ಆತ್ಮೀಯವಾಗಿ ಹೇಳ್ತಾ ಇದ್ದೀನಿ. ನಮಗೆ ಅವರಿರೋವರೆಗೂ, ಆ ಕುಟುಂಬದ ಎಲ್ಲ ಗಂಟೆ ಇರ್ತಾರೋ ಅಲ್ಲಿವರೆಗೂ ನಾವು ಶಿರುಣೆ ಆಗಿರ್ತೀವಿ ಅಂತ ಹೇಳ್ಬಿಟ್ಟು ನಾವು ಕುಟುಂಬದವರು ಬೇಡ್ಕೊಳ್ತಾ ಇದ್ದೀವಿ.
ಇಂದಿನ ಸನ್ಮಾನ್ಯ ಸತೀಶ್ ಗೌಡ್ರ ಹುಟ್ಟುಹಬ್ಬಕ್ಕೆ ಆಚರಣೆಗೆ ಅಂತಂತನ್ಬಿಟ್ಟು ಇಷ್ಟು ಜನ ಸಮೂಹ ಇವತ್ತಿನ ದಿನ ಇವತ್ತು ಸೇರಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ, ಐಶ್ವರ್ಯ, ಸಕಲ ಭಾಗ್ಯಗಳನ್ನು ಕೊಟ್ಟು ಇನ್ನು ಮುಂದಿನ ದಿನ ಸಾಕಷ್ಟು ಜನಸೇವೆಗಳನ್ನು ಮಾಡ್ತಾ ರಾಜಕೀಯ ರಂಗದಲ್ಲಿ ಉನ್ನತ ಸ್ಥಾನಮಾನಗಳನ್ನ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಇವತ್ತು ನಮ್ಮ ಸತೀಶಣ್ಣ ಅವರ ಹುಟ್ಟುಹಬ್ಬ ಇದೆ. ಅದರಿಂದ ದೇವರು ಅವ್ರಿಗೆ ಇನ್ನೂ ಉನ್ನತವಾದ ಅಧಿಕಾರ, ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಕೊಟ್ಟು ನಮ್ಮ ಜನ, ನಮ್ಮ ಹೊಸಕೋಟೆ ಜನಕ್ಕೆ ಇನ್ನೂ ಅವರು ಸಹಾಯಕ್ಕೆ ನಿಂತ್ಕೊಬೇಕು, ಬಡವರ ಪರ ಧ್ವನಿ ಆಗಬೇಕು, ದಲಿತರ ಪರ ಧ್ವನಿ ಆಗಬೇಕು, ನಮ್ಮ ತಾಲೂಕು ಇನ್ನಷ್ಟು ಅಭಿವೃದ್ಧಿ ಆಗಬೇಕಂತ ಈ ಸಂದರ್ಭದಲ್ಲಿ ದೇವರವ್ರ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀರಿ. ಹ್ಯಾಪಿ ಬರ್ತ್ಡೇ ಸತೀಶಣ್ಣ.
ಶ್ರೀ ಮಂಜುನಾಥ ನಮಃ. ಈ ದಿನ ಬೆಣ್ಗನಹಳ್ಳಿಯಲ್ಲಿ BV Satish ಗೌಡರು ಹುಟ್ಟಿದಬ್ಬ ಇದೆ. ಭಾಳಷ್ಟು ಸಾವಿರಾರು ಜನಸಂಖ್ಯೆಯಲ್ಲಿ ಅಭಿಮಾನಿಗಳು ಗೌಡರಿಗೆ ವಿಶ್ ಮಾಡಬೇಕೆಂದು ಬಂದಿದ್ದಾರೆ. ಒಳ್ಳೆ ರೀತಿ, ಉತ್ತಮ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಒಂದು ದಾನ ಧರ್ಮದಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ಸಹಕಾರ ಕೊಡ್ತಾರೆ ಊರಿನ ಜನರಿಗೆ, ಎಲ್ಲ ಸೂಲಿಬೆಲೆ ಹೋಬ್ಳಿಗೆ, ಹೊಸಕೋಟೆ ತಾಲೂಕು ಜನರಿಗೆ. ಇವತ್ತಿನ ದಿನ ಸಾವಿರಾರು ಜನಸಂಖ್ಯೆಯಲ್ಲಿ ಇಲ್ಲಿ ಬಂದು ವಿಶ್ ಮಾಡಿದ್ದಾರೆ. ಎಲ್ಲರಿಗೂ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಇದೇ ರೀತಿ ಸತೀಶ್ ಗೌಡರು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉತ್ತಮ ರೀತಿಯಲ್ಲಿ ದೊಡ್ಡದಾಗಿ ಬೆಳಿಬೇಕು ಅಂತ ಹಾರೈಸ್ತೀನಿ. ಅವರಿಗೆ ಭಗವಾನ್ ಮಂಜುನಾಥ ಸ್ವಾಮಿಯವರು ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೆ ರೀತಿಯಲ್ಲಿ ಇಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಾವು ಕಣ್ಣೂರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಕೆ.ಎಂ. ಮುನಿಯಪ್ಪ ಅಂತ ಹೇಳ್ಬಿಟ್ಟು, ಮಾಜಿ ಅಧ್ಯಕ್ಷರು ಕೃಷ್ಣಪ್ಪ ರಾಮಕೃಷ್ಣಪ್ಪ ಅಂತ ಹೇಳ್ಬಿಟ್ಟು, ಮಾಜಿ ಅಧ್ಯಕ್ಷರು ತಾಲೂಕ್ ಪಂಚಾಯತಿ ಮುನ್ಷಾಮಣ್ಣವರು, ವೆಂಕಟೇಶಣ್ಣವರು, ನಾಗರಾಜಣ್ಣ, ನಾರಾಯಣ ಕಚ್ಚಿಮಂಡಳ್ಳಿ. ನಾವೆಲ್ಲ ಸೇರಿ ಸತೀಶ್ ಗೌಡರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನ ಹೇಳೋದಕ್ಕೆ ಬಂದಿದ್ರಿ. ದೇವರು ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನ ಅವರು ಆ ರಾಜಕೀಯ ಬೆಳೀಲಿ, ಒಂದು MLA ಒಂದು ಮಟ್ಟಕ್ಕೆ ಅವರು ಬೆಳೀಲಿ ಅನ್ನೋದು ನಮ್ಮೆಲ್ಲರ ಆಸೆ. ಅವ್ರಿಗೆ ದೇವ್ರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಮತ್ತೊಂದು ಅವ್ರಿಗೆ ಶುಭ ಹಾರೈಸ್ತೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.